ಪದಕ ಪೂರ ಕೊಡತೀನಿ. ಸದ್ಗುರು ನಾಥನಾದವ ಹೌದು ಅಲ್ಲ ಶೋಧ ಮಾಡ್ತೀನಿ. ಹಾದಿ ಬಿಟ್ಟು ಹೋಗು ನಾರ್ಯಾರಿಗೆ ಸುತ್ತ. ಗುರು ಎಂಬ ಗುರುತ ನನ್ನ ಪ್ರಿಯ ನೇತ್ರದಿಂದ ಅರಿಯಿತು. ಆರೋಡೇಶನ ಮಾರ್ಗ ಕಚೇರತ ಹೊಡಿತೀನಿ. ಗುರುಮನೆ ಬರಲಿಲ್ಲಂಬ ಹುಡುಗ್ಯಾರಿಗೆ ಬುದ್ಧಿಲ ಹೊಡಿತೀನಿ. ಗುರುಮನೆ ಬರಲಿಲ್ಲಂಬ ಹುಡುಗ್ಯಾರಿಗೆ ಬುದ್ಧಿಲ ಹೊಡಿತೀನಿ. ನಾವು ಸಾಕಿದ ನಾಯಿ ಇದ್ದಂಗ ಇದಕ್ಕೆ ಹೆಣ್ಣಂದ್ರ ನಾವೇ ಸಾಕ್ಲಿಲ್ಲಪ್ಪ ಅಂತಂದ್ರೆ ಇದು ಎಲ್ಲಿ ಬದುಕ್ತದ ತಿಳ್ಕೊಂಡು ಒಂದ್ ನೂರದ ಒಂದ್ ರೂಪಾಯಿ ಕೊಟ್ಟಾರ ಅವ್ರ ಚರಣಕ್ಕೂ ಇಲ್ಲಿ ವಾಸ ಮಾಡಿರುವಂತ ಯಾವ ನಮ್ಮ ಮಹಾಲಕ್ಷ್ಮಿ ತಾಯಿ ಚರಣಕ್ಕಾದ್ರೂ ಕೂಡ ನಾನು ಪೂರ್ಣ ಆಭರಣದಿಂದ ಮನ್ನಿಸ್ತಕ್ಕದು. ಅದಕ್ಕೆ ಈಗ ಬಹಳ ಬಹಳ ಕೇಳ ತಮ್ಮ ಏನೋ ವಿಷಯಗಳು ಒಂದೊಂದು ಸಣ್ಣ ಹೇಳ್ಕೊತ ಹೋಗ್ಬೇಕಾಗ್ತದೆ.
ಹೌದ್ ಹೌದಲ್ರಿ ಮಾಸ್ತರ, ನಡೀಲ್ರಿ. ಹೌದ್ ಹೌದು.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ, ಏ ನೀನು ಕೇಳಿದ ವಿಷಯಗಳು ನಿನಗೆ ಕೇಳತೀನಿ ಹುಡುಗಿ, ನಿನ್ನ ಮಾತ ನಿನಗೆ ವರಿಗೆ ಹಚ್ಚಿ ಕೊಡತೀನಿ. ನಾನು ನಿನ್ನ ಕೂಸ ಅಂದಿ ಕರೆ ಅದಕ್ಕೂ ಒಪ್ಪತೀನಿ. ನಿಮ್ಮ ತಾಯಿ ಯಾರ ಕೂಸಾಳ ನಿನಗ ಕೂಸಿನ ಕೂಸಾಗಿ ಹೀಗೆ ಯೇಸೋ ಜನ್ಮ ತಾಳಿ ಬಂದಿ. ಬೀಜ ಬಿತ್ತಿದ ರಾಜ ಎಲ್ಲಿ ಮರ್ತಿ ಅಜ್ಞಾನಿ. ಅಜನ ಅಜನಮ್ಮ ಮರ ತೇಜ ತಂದೆ ಸುಜ್ಞಾನಿ. ಅಜನ ಅಜನಮ್ಮ ಮರ ತೇಜ ತಂದೆ ಸುಜ್ಞಾನಿ. ಮೂರು ಅವಸ್ಥೆ ಒಳಗೆ ಹೊಟ್ಟೆ ಹೆಣ್ಮಕ್ಳಿಗೆ ಅಧಿಕಾರ ಸಿಕ್ಕಿಲ್ಲ.
ಯಾವ ಯಾವಾಗ್ರಿ?
ಸಣ್ಣಕ್ಕಿದ್ದಾಗ ತಾಯಿ ತಂದೆ ಆಜ್ಞೆದಾಗಿರ್ಬೇಕಾಗ್ಯದ.
ಮುಂದ
ದೊಡ್ಡಕ್ಕೆ ಆಗಲಪ್ಪ ಅಂತಂದ್ರೆ ಮನಿ ನೋಡಿ ಚಲೋ ಮನಿ ತಗೊಂಡು ಕೊಟ್ರಂದ್ರ ನಮ್ಮ ಮನೆಗೆ ಬಂದ್ರ ನನ್ನ ಆಜ್ಞೆದಾಗಿರ್ಬೇಕಾಗ್ಯದ.
ಹೌದು, ಮುಂದ ಮತ್ತೆ
ಮತ್ತ ಲಾಸ್ಟ್ ಮುಪ್ಪಿನ ಕಾಲದಾಗ ಮಕ್ಕಳ ಆಜ್ಞೆದಾಗಿರ್ಬೇಕಾಗ್ಯದ.
ಹಾ ಕೇಳಿಲ್ಲ ಅಂದ್ರ ಮಾತ.
ಒಬ್ಬನೇ ಮಗ ಕುಡುಕ ಗಂಟು ಬಿದ್ದನಪ್ಪ ಅಂತ ಸೊಂಟ ಮುಗಿತಾನೆ ಬಿಡು.
ಹೌದಪ್ಪ.
ಹಿಂಗ ಮೂರು ಅವಸ್ಥೆ ಒಳಗೆ ಈಕಿಗೆ ಅಧಿಕಾರ ಸಿಕ್ಕಿಲ್ಲ. ಮತ್ತ ನಾನಾತ ಈಗ ನೋಡಿ ಲೌಕಿಕದಾಗ ವಿಚಾರ ಮಾಡಮ್ ನಾವು.
ಹೌದು.
ಶಂಬರ್ ಎಕರೆ ಹೊಲ ತೋತ ನಮ್ಮ ಅಪ್ಪ.
ಹೌದ್ ಹೌದು.
ಹೋಗೋಣ ನಮ್ಮ
ಉತಾರಿ ಯಾರ ಹೆಸರಲ್ಲೇ ಬರ್ತದ?
ನಮ್ಮ ಅಪ್ಪನ ಹೆಸರಿಲ್ರಿ.
ಅಪ್ಪನ ಹೆಸರ ಮೇಲೆ
ಅಪ್ಪನ ಹೆಸರಲ್ಲೇ ಉತಾರಿ ಬರ್ತದ, ಅವನ ಹೆಸರಲ್ಲೇ ಬರ್ತದ ಉತಾರಿ?
ಬರಂಗಿಲ್ಲ.
ಬಿಡು, ನೀನೇ ಹೆಚ್ಚಿಗೆಪ್ಪ ಅಂತಂದ್ರ ಸಣ್ಣ ಕೂಸಿದ್ದಾಗ ಐದು ಆರು ವರ್ಷದ ಕೂಸು ಆಯ್ತಂದ್ರ ಸಾಲಿ ಕರ್ಕೊಂಡು ಹೋಗಿ ಹೆಸರು ಹಚ್ಚಾವ ನಮ್ಮ ಅಪ್ಪ.
ಸಾಲ್ಯಾಗ
ಹೌದ್.
ಹೌದು, ಹೆಸರು ಅಲ್ಯಾರು ಹಚ್ತಾರೆ ಹೆಸರು
ಅಲ್ಲಿ ಹೆಸರು ಹಚ್ಕೊಳ್ಳೋ ಹೊತ್ನ್ಯಾಗ ತಾಯಿ ಹೆಸರು ಕೇಳ್ತಾರ ನಮ್ಮ ಮುಂದ.
ಏ ಕೇಳಂಗಿಲ್ರಿ.
ಮತ್ ತಾಯಿನೇ ಹೆಚ್ಚಿಗಿದ್ರೆ ತಾಯಿ ಹೆಸರು ಹಚ್ಕೋಬೇಕಾಗಿತ್ತಲ್ಲ, ಯಾಕೆ ಹಚ್ಕೊಳ್ಳಲ್ಲ ಅವರು?
ಮಾಸ್ಟರ್ಗಳು.
ನನ್ನ ಹೆಸರು, ನನ್ನ ಮಗನ ಹೆಸರು ಏನದ? ಶಿವಬಸವ ಬಸವರಾಜ ತಳವಾರ.
ಹೌದ್.
ಹೌದು.
ಮತ್ತ ಶಿವಬಸವ ಮುಂದೆ ಈಕಿನ ಹೆಸರು ಏನದ?
ಸುಜಾತ.
ಸುಜಾತ ತಳವಾರ ಅಂತ ಎಲ್ಲರೂ ಹಚ್ಚಾರನು?
ಏ ಹಚ್ಚಿಗೆ ಬರಂಗಿಲ್ರಿ ಮಾಸ್ತರ್ ಅದು.
ಇಲ್ಲ.
ಬರಂಗಿಲ್ಲ ಹಂಗ. ನಮ್ಮ ಅಪ್ಪನೇ ಮಾತ್ರ ಶ್ರೇಷ್ಠದ ಅಂತ ತಿಳ್ಕೊಂಡು ಅದಕ್ಕೆ ಹಚ್ಚಾರ ಅವನ ಹೆಸರ.
ಹೌದೌದು.
ಎಲ್ಲಿ ಇದ್ರು ಕೂರನೇ ಇಲ್ಲ.
ಎಂತ ಹೇಳೇನ್ರಿ ಹೆಣ್ಣು ಹೆಣ್ಣು ಅಂತ್ರಿ ನೀವು.
ಹೆಂಗ?
ಒಂದ್ ಮನ್ಯಾಗ ನಾಲ್ಕೈದು ಹುಟ್ಟುದು ಅಂದ್ರೆ ಮನಿ ಸತ್ಯನಾಸೆ.
ಯಾಕೋ?
ಓಸು ಲಗ್ನ ಮಾಡಿಕೊಡೋದ ಹೊಲನೂ ಸಾಪ, ಈ ಕಡೆ ಮನಿನೂ ಸಾಪ. ಐದು ಹುಟ್ಟುದು ಅಂದ್ರೆ ಭಾಳ ಹೈರಾಣ.
ಹಾ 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 ಹಾ
ಆ ಮನ್ಯಾಗ ಹುಡ್ತಾವ, ಈ ಮನ್ಯಾಗ ಬಂದು ಸಾಯ್ತಾವ.
ಮನಗಂಡ ಚೆಕ್ ಮಾಡಿದ್ಯಪ್ಪ, ಬರಬರಿ ಅದ.
ಹೇ
ಅದಕ್ಕ ಹೆಣ್ಣು ಹುಡ್ತಪ್ಪ ಅಂತಂದ್ರ ಮನ್ಯಾಗ ಒಂದು ಹುಲ್ಲು ಹುಟ್ಟದಂಗ್ರಿ.
ಅದೇ ಗಂಡು ಹುಡ್ತಂದ್ರಿ
ಹೌದ್ರಿ.
ನೋಡ್ರಿ ನೀವು ಹಡ್ಯಾ ಟೈಮದೊಳಗ ಏನಂತಾಳ, ಒಂದ್ ನಾಲ್ಕೈದು ಹೆಣ್ಮಕ್ಳು ಹುಟ್ಟಿದ್ದು ಅದ್ರ ಮ್ಯಾಗ ಮತ್ತೊಂದು ಹೆಣ್ಣು ಹುಡ್ತಂದ್ರ ಏನಂತಾಳ?
ಏನಂತಾಳ್ರಿ?
ಅಯ್ಯವ್ವ, ನನ್ನ ಹಣಿ ಬರಿ ಅಂತ ಸುಮಾರು ಇರ್ಬೇಕು,
ಹಾ, ದೇವ್ರ ಗಂಡ ಕೊಡ್ಲಿಲ್ಲ, ಬರೀ ಹೆಣ್ಣೆ.
ನನಗ ಗಂಡು ಬೇಕ ತಿಳ್ಕೊಂಡ ನಾ ಹಡಿವಿ, ಇದು ಮತ್ತ ಹೆಣ್ಣೆ ಹುಡ್ತಲ್ಲ ಅಯ್ಯವ್ವ ಹೆಂಗ್ ಮಾಡ್ಲೆ ತಿಳ್ಕೊಂಡು ಅಳತಿರ್ತದ ಇದು ಕೋಲ್ಯಾಕ ಕೂತು.
ಹಾ, ಮತ್ತೊಂದು ಐದು ಐದು
ಹೌದ್ ಹೌದ್.
ಮತ್ತ ಅದೇ ಗಂಡಸ ಮಗ ಹುಡ್ತಂದ್ರ
ಕೊಲಿ ಮಾಡ್ಬೇಕು.
ಬೇಡೆ ಹಾಕ್ತಾರ ಪೂರಾ ಊರ್ ಸುತ್ತ ಎಲ್ಲ.
ಇಡೀ ಊರಿಗೆಲ್ಲ ಪೇಡೆ ಹಂಚಾಳಿಕಿ. ಯಾಕೆ ಗಂಡು ಹುಟ್ಟಿದ್ರೆ ಯಾಕೆ ಅಷ್ಟು ಖುಷಿ ಆಗ್ತಿದಿ, ಹೆಣ್ಣು ಹುಟ್ಟಿದ್ರೆ ಯಾಕೆ ನೀ ಅಳ್ಳಕತ್ತಿದಿ ಗಳಗಳ?
ಹಾ
ಹೆಣ್ಣು ಹಡದಕ್ಕೂ ನೀನೇ, ಗಂಡು ಹಡದಕ್ಕೂ ನೀನೇ ಇದಿ.
ಹಾ,
ಫ್ಯಾಕ್ಟ್ರಿ ಇಕ್ಕಿನ ಬಲ್ಲಿ ಅದ ತಡೆಯೋದು.
ಫ್ಯಾಕ್ಟ್ರಿ ಅದೇ ಅದ.
ಇಂಥ ಫ್ಯಾಕ್ಟ್ರಿಗಳು ಎಷ್ಟೋ ಬೆನ್ ಹತ್ಯಾವ ನಮಗೆ ಗೊತ್ತಿಲ್ಲ ಆಕಿಗಿನ.
ಗೊತ್ತಿಲ್ಲ.
ಹಾ, ಅಪ್ಪನ ಮ್ಯಾಗ ಮನಸ್ಸು ಮಾಡಿ ಎಷ್ಟೋ ಫ್ಯಾಕ್ಟ್ರಿಗಳು ಬೆನ್ ಹತ್ಯಾವ.
ಹೌದ್ ಹೌದ್.
ಹೌದು.
ಕೃಷ್ಣ ಪರಮಾತ್ಮ ಎಷ್ಟು ಮಂದಿ ಅದಾವ್ರಿ ಇಂಥ ಫ್ಯಾಕ್ಟ್ರಿಗಳು? ಸೋಳ ಸಾವಿರ ಅದಾವ ಫ್ಯಾಕ್ಟ್ರಿ. ಆ ಸೋಳ ಸಾವಿರ ಫ್ಯಾಕ್ಟ್ರಿಗೆಲ್ಲ ದಿನ ಸಪ್ಲೈ ಮಾಡ್ತಾನಿಲ್ಲ ಅವ.
ಏ ಮಾಡ್ತಾನಲ್ರಿ ಮಾಸ್ತರ್.
ಇಲ್ಲ.
ಮ ಎಟ್ಟದ ಅವನ ಬಲಿ ಪವರ್.
ಹೌದು
ಇದಕ್ಕೇನು ಗೊತ್ತು ಪಿಚ್ಚಗಣ ಪೀರಿ.
ಏ ಇನ್ನ ಹುಡುಗಿ ನಿನ್ನ ಕಲ್ತದ್ರಿ.
ಇದು ಇನ್ನ ಇನ್ನ ಇದು ಪೀರಿ ಇನ್ನ ವಾರ ಆಗಿಲ್ಲ, ಇನ್ನ ಇದು ಪೀರಿ ಸಣ್ಣದ ಇನ್ನ ಪೀರಿ ಪೀರಿಗೆ ಹೇಳ್ಬೇಕಾಗ್ಯದ.
ಹೌದು ಹೌದು ಹೌದು
ಅದಕ್ಕೆ ತಂಗಿ ಸೋಳ ಸಾವಿರ ಹೆಂಗಸರಿಗೆಲ್ಲ ಒಮ್ಮೆ ಮಾತ್ರ ಆಳ್ತಾನ. ಈಗ ಹನುಮಂದಿ ಅವ್ರು ಊರ್ ಹೊರಗದಾನ, ಅವನಿಗೆ ಎಷ್ಟು ಮಂದಿ ಅವ್ರ ಹೆಣ್ರು?
ಹೌದು
ಮೂರು ಕೋಟಿ ಹೆಂಡ್ರ ಅದಾರ, ಮೂರು ಕೋಟಿ. ಅವ ಬರೇ ಹಿಂಗ್ ನಿಂತಕ್ಕೆ ಬಬ್ಕಾರ ಹೊಡೆದ್ ಬಿಟ್ಟಪ್ಪ ಅಂದ್ರೆ ಎಲ್ಲ ಹೆಣ್ಮಕ್ಳು ಕೂಡ ಕೂಡ್ದಂಗ ಆಗಿಬಿಡ್ತದತ್ತ.
ಹೌದಪ್ಪ.
ಆ ಓಸು ಫ್ಯಾಕ್ಟ್ರಿಗೆಲ್ಲ ಸಮಾಧಾನ ಮಾಡ್ತಾನವ.
ಹೌದು.
ಏನ್ ಮಾಡಿ ತಗೊಂಡ್ ಆ ಫ್ಯಾಕ್ಟ್ರಿ ತಗೊಂಡು ಸುಡೋದ. ಅದಕ್ಕೆ ತಂಗಿ ನೀನು ಫ್ಯಾಕ್ಟ್ರಿದಿಂದ ಏನು ಕೆಲಸ ಇಲ್ಲ, ಫ್ಯಾಕ್ಟ್ರಿಗೆ ಮಾಲಕ್ ಏನದ ನೋಡು, ಮಾಲಕನ ಕೆಲಸ ಅದ ಅಲ್ಲಿ ಮೊದಲ.
ಹೌದು. ನಡಿಲ್ರಿ ಮಾಸ್ತರ್.
ಅದಕ್ಕೇನ್ ಹೇಳ್ಯಾರ?
ಹಾ ಹಾ ನಡಿಲ್ರಿ.
ಇಹಲೋಕ ಪರಲೋಕ ಸತ್ಯಲೋಕ ಸ್ವರ್ಗ ಲೋಕ ಚತುರ್ವಶ ಲೋಕ ಸಹಿತ ಸಾಂಬನ ಮನಿ. ಆತನ ಮನಿ ಮುಂದ ಜ್ಯೋತಿ ಬಿದ್ದದ ರತ್ನದ ಗ್ವಾನಿ. ರತ್ನ ಜತ್ನ ಮಾಡುವುದಕ್ಕಾಗಿ ಇವರ ತಾಯಿದು ಲಗ್ನ ಸಂಶಯ. ಪರವಸ್ತು ಮದಿಮಗ ಅಪರಮತಿ ಪಟ್ಟದ ರಾಣಿ. ವಿಸ್ತಾರ ಪೂರ್ವಕ ಹರಿ ತಂದೋ ಕಟ್ಟಾರ ಕರ್ಮಾಣಿ. ಆಗ ನಾನೇ ನಿನ್ನ ಬಲಕ ಕುಂತೋರು. ಆಗ ನಾನೇ ಈಕಿನ ಬಲಕ ಕುಂತೋರು ಬರಸುತ್ತೆ. ಹದಿನಾರು ದಾರ ಹದಿನೆಂಟರದ ವರ್ಷ ದಾರ್ತಪ್ಪ ಅಂತಂದ್ರೆ ಇವ್ರು ಅವು ಚಿಂತಿ ಬಿತ್ತು.
ಹೌದು ಹೌದು.
ಹೆಂಗ ಮನ್ಯಾಗರೆ ಮಗಳು ದೊಡ್ಡದಾಗಿ ಕೂತು ಹೆಂಗ್ ಮಾಡ್ಬೇಕು?
ಹೆಂಗ್ ಬೀಳ್ತದ್ರಿ? ಹೌದು,
ಹಳ್ಯಾಗ ಮಾತ್ರ ಚಲೋ ಇದ್ನ. ಹಳ್ಯಾಗ ನೋಡ್ಬೇಕಪ್ಪ ಅಂತಂದ್ರೆ ಈಕಿ ಏನ್ ಮಾಡ್ತಾಳ ಮೊದಲು ಇವ್ರವ್ವ ಮಗಳು ದೊಡ್ಡಕ್ಕೆ ಆದ ಕೂಡಲೇ ಮಂದಿ ಕೈಯಾಗ ಹೇಳಿ ಕಳಿಸ್ತಾಳ.
ಏನ್ ಮಾಡ್ತಾಳ? ಹೌದಪ್ಪ.
ನನ್ನ ಮಗಳು ಮನ್ಯಾಗ ದೊಡ್ಡದಾಗ್ಯದ, ಎಲ್ಲರೇ ವರ ಇತ್ತಂದ್ರ ನೋಡ್ರಿ ಚಲೋ ನೇಟ್ ಇತ್ತಂದ್ರ ಅವ್ರ ಅವ್ರು ಹೇಳಿ ಕಳಿಸಿದಾಗ ನಾವ್ ಅಲ್ಲಿ ಹೋಗ್ತೀವಿ ಇಲ್ಲ ಈಗ ನೋಡ್ಲಕ್ಕ.
ಹೌದಪ್ಪ. ಹೌದು.
ಏನ್ ಕರೀಲಾರ್ದ ಆಕಿನ ಮನೆಗೆ ನಾವು ಹೋಗ್ತೀವ?
ಏ ಹಂಗಂಗ್ರಿ?
ಆಕಿ ಏನ್ ಹೇಳಕತ್ತಾಳ ತಮ್ಮ?
ಏನಂತಾಳ?
ಮೊದಲು ನಮ್ಮ ಹೆಣ್ಣ ಹಿಂದ್ರಗಡೆ ಇವ್ರು ನಮ್ಮ ಗಂಡತ್ತ.
ಏ ಹಂಗಂಗ್ರಿ?
ಅಂದ್ರ ಆ ಜೀವಾತ್ಮ ಅನ್ನುವಂಥ ಹಿಂದ್ರಗಡೆ ಬಂದಾನ, ಈ ಶರೀರ ಅನ್ನುವಂಥದ್ದು ಮೊದಲು ಅಂತ ಹೇಳಕ್ಕೆ ಇವತ್ತ.
ಏ ತಪ್ಪದು
ಅದು ಹೇಳ್ಯಾನ್ರಿ ಮಾಸ್ತರ.
ಇಲ್ಲಿ ಲಕ್ಷ್ಮೀ ತಾಯಿದು ಜಾತ್ರೆ ಮಾಡ್ಲಕತ್ತೀರಿ ನೀವು ಎಲ್ಲಾರು.
ಮಾಡ್ಲಕತ್ತಾರ.
ಲಕ್ಷ್ಮೀಬಾಯಿ ಬಂದ ಬಳಕ ಈ ಗುಡಿ ಕಟ್ಟಿರೋ ಏನ್ ಆಕಿ ಬರಕ್ಕಿಂತ ಮೊದಲೇ ಆಗ ಗುಡಿ ಕಟ್ಟಿಟ್ಟಿರಿ?
ಏ ಇಲ್ಲಪ್ಪ,
ಎಷ್ಟ್ರ ಉಲ್ಟಾದ್ರಿ ಇದು ಕಂಪನಿ.
ಲಕ್ಷ್ಮಿ ಇದ್ದಾಗೆ ಗುಡಿ ಕಟ್ಟಾರ.
ಈಗ ನಮ್ಮ ಸಿದ್ಧ ಪೂಜಾರಿ ಲಕ್ಷ್ಮಿಗೆ ತಗೊಂಡು ಬಂದಾನ ಹೆಗಲ ಮ್ಯಾಗ ಇಟ್ಕೊಂಡು.
ಹೌದಪ್ಪ.
ಇಲ್ಲಿ ಸೀಮ್ಯಾಗ ಸಿಕ್ಕಾಳ ಇಲ್ಲಿ ಲಕ್ಷ್ಮಿ.
ಹೌದು.
ಸೀದಾ ಆಕಿ ಹೆಂಗಿದ್ದಳು ಹಂಗೆ ಕಡಾನೆ ಸಿಕ್ಕಾಳ. ಹಾರಿ ಹಚ್ಚಿ ತೆಗೆದ್ರ ಸೀದಾನೆ ಬಂದಾಳ.
ಹೌದು ಹೌದು
ಅಲ್ಲೊಂದು ಗುಡಿ ಕಟ್ಟ್ಯಾರಲ್ಲ, ಆಕಿ ಎಲ್ಲಿ ಎದ್ದಾಳ ಅಲ್ಲೊಂದು ಗುಡಿ ಕಟ್ಸ್ಯಾರ.
ಹೌದು.
ಅಲ್ಲಿಗಿಂದ ಇಲ್ಲಿಗೆ ತಗೊಂಡು ಬಂದು ಇಟ್ಟು ಬಳಕೆ ನೀವು ಗುಡಿ ಕಟ್ಸಿರಿ ನೀವು.
ಹೌದು.
ಏನ್ ಆಕಿ ಬರಕ್ಕಿಂತ ಮೊದಲೇ ನಮ್ಮ ಲಕ್ಷ್ಮಿ ಬರ್ತಾಳ ತಿಳ್ಕೊಂಡು ನಿಮ್ಗೆ ಯಾರಿಗಾರ ಕನಸು ಬಿದ್ದ
ಇಲ್ಲಪ್ಪ, ಪೈಲ ಸ್ಥಾಪನೆ ಮಾಡಿ ಆಮೇಲೆ ಗುಡಿ ಕಟ್ತಾರ.
ಅಂದ್ರೆ ಇದು ಕುದುರೆ ಉಲ್ಟಾ ಅದ.
ಹೌದಪ್ಪ.
ಹಾ, ಅದಕ್ಕ ಈಕಿನಂತಕ್ಕಿಗೆ ಮಾತ್ರ ಸೊಕ್ಕ ಬತ್ತತ್ತಮ್ಮ.
ಹೌದು.
ಹ್ಯಾಂಗ ಇದು ಜಗಳ ಗಂಟೆ ಬಸ್ನಿಂಗ್ ಇದ್ದಂಗ ಹುಡುಗಿ.
ಹೌದು ಹೌದು.
ಆ ಬಸ್ನಿಂಗ್ ಏನ್ ಮಾಡ್ತಿತ್ತು ಊರಾಗ, ದಿನ ಒಬ್ರು ಕೂಡ ಜಗಳನೇ ತೆಗಿತಿತ್ತತ್ರಿಪ್ಪ.
ಹೌದು.
ಅದು ಜಗಳ ತೆಗಿತಿತ್ತು. ಮುಂದ್ ಒಂದ್ ದಿನ ಏನಾಯ್ತು, ಊರಾಗ ಎಲ್ಲರಿಗೂ ಪರಿಚಯ ಇತ್ತು.
ಹೌದು.
ಹೊಸ್ದಾಗಿ ಒಬ್ಬ ಹೆಣ್ಮಗಳು ನಡಿಲಾಕ ಬಂದ್ರತ್ತ ಊರಾಗ.
ಅತ್ತಿ ಮನೆಗೆ
ಅತ್ತಿ ಮನಿ ಸಸಿ.
ಆ ಅತ್ತೆ ಮನೆ ಸೊಸಿ ಬಂದ್ರತ್ತ ನಡಿಲಾಕ. ಆ ಹೆಣ್ಮಗಳಿಗೆ ಗೊತ್ತಿಲ್ಲ ಇದು ಜಗಳ ಗಂಟೆ ಬಸ್ನಿಂಗ್ ದಿನ ಜಗಳ ತೆಗಿತದ ಅನ್ನೋದು.
ಊರಾಗ.
ಆ ಬಸ್ನಿಂಗಿಗೆ ದಿನ ಜಗಳ ತೆಗಿಲಾರ್ದೆ ಹೊಟ್ಟೆ ಸಮಾಧಾನ ಆಗ್ತಿದ್ದಿಲ್ಲ.
ಹಾ, ಏನೈತ್ರಿ ಒಂದ್ ದಿವಸ?
ಅವಾಗ ಏನಾಯ್ತು, ಮುಂದ ಹೆಣ್ಮಗಳು ಹೊಸ್ದಾಗಿ ನಡಿಲಾಕ ಬಂದಿತ್ತಲ್ಲ, ಅದು ಕೊಡ ತುಂಬ್ಕೋಬೇಕ ತಿಳ್ಕೊಂಡು ನೀರಿಗೆ ಬತ್ತು ಬಾಯಿಗೆ.
ಹೌದಪ್ಪ, ಸೇದಾ ಬಾಯಿಗೆ.
ಬಾಯಿಗೆ ಬರೋಣ ಹಂಗೆ ಹಾಕಿ ಹಿಂದೆ ಬಂದ್ಬಿಟ್ಲಿಕ್ಕಿ ಬಸ್ನಿಂಗಿ.
ಹೌದು ಹೌದು
ಬಂದ್ ಏನಂದ್ರ ಆಕಿಗೆ, ಏ ಮಗಳ, ನಾನು ವಾರ್ತಿ ಗೊತ್ತಿಲ್ಲೇನು ಈ ಊರಾಗ ಮೊದಲ ಎಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾನೇ ಮೊದಲು ಮಾಡ್ಬೇಕನ್ನೋದು ಹಠ ಐತ್ರಿ ಆಕಿಂದು. ಆಕಿ ತುಂಬ್ಕೊಳಕ್ಕಿಂತ ಮೊದಲು ಈಕಿನ ತುಂಬ್ಕೊಂಡ್ರಿ ಯಾರು ಬಸ್ನಿಗೆ ಯಾಕೆ ಹೋಗಲಕ್ಕ ಬಿಡು ಬಿಟ್ಲಕ್ಕಿ. ಹಿಂದ್ರಗಡೆ ಅಡ್ಡು ಕೂಡಿ ಕಚ್ಚಾಡ್ಲಕತ್ತೂರಿಪ್ಪ.
ಒಬ್ಬರು ತುರ್ಬ ಒಬ್ಬರ ಕೈಯಾಗ
ಆಕಿನ ತುರ್ಬ ಈಕಿ ಹಿಡಿಯೋದು, ಈಕಿನ ತುರ್ಬ ಆಕಿ ಹುಡುಗ ಹೊಡೆದಾಡ್ಲಕತ್ತು ಅಡ್ಡು ಕೂಡಿ. ಲಾಸ್ಟಿಗೆ ಇಟ್ಟಾದ್ರ ಬಿಡ್ಬೇಕಲ್ಲಕ್ಕಿ ಬಸ್ನಿಗೆ.
ಬಿಡ್ಲಿಲ್ಲ.
ಮಗಳ ಇದೊಂದ್ ಸಲ ತುಂಬ್ಕೊಂಡು ಹೋಗಿ ಕೊಡಾನಿ, ಹೋಗಿ ಮಾತ್ರ ಮನೆಗೆ ಬರ್ತೀನಿ ಅಂತ ತಿಳ್ಕೊಂಡು ಮಾತ್ರ ಅದು ಬಸ್ನಿಗೆ ಏನ್ ಮಾಡ್ತು, ಆ ಸೊಸಿ ಏನ್ ತೊಗೊಂಡ್ ಹೋಗಲ್ಲಿ ಕೊಡ ಸೀದಾ ಕೊಡ ಇಡನ ಬಸ್ನಿಗೆ ಅಲ್ಲಿಗೆ ಹೋಗ್ಬಿಟ್ರು.
ಹೌದು ಹೌದಪ್ಪ. ಈಕಿ ಅತ್ತಿ ಮನೆ ಸೊಸಿ ಏನಂದಳು?
ಅತ್ತಿ ಮನೆ ಸೊಸಿ ಏನಂದಳು, ಅತ್ತಿಗೆ ಆಕಿ ತಾಕೀತ ಮಾಡೋದು ಭಾಳ ಶಾಣೆ ಇದ್ಳು. ಅತ್ತಿ ಸದ್ಯ ನನಗೆ ಬೆನ್ನ ಹತ್ತಿ ಬಸ್ನಿಗೆ ಬರ್ತಾಳ, ಆಕಿ ಬಂದ ಕೂಡಲೇ ನೀವು ಒಂದು ಐಡಿಯಾ ಮಾಡಂದಳು ಆಕಿ.
ಹೌದು. ಏನ್ ಹೇಳ್ಬೇಕು?
ಅತ್ತಿ ಏನ್ ಹೇಳಿದ್ಲು, ಆಕಿನ ಬೆನ್ನಿಂದೆ ಬಂದು ಏ ಎಲ್ಲ ನಿನ್ನ ಸೊಸಿ ಕರಿ ಹೊರಗಲಕತ್ರ ಹಂಗೆ ಬರೋಣ.
ಏನಂತ ಏನಂತ ಅವಾಗ ಅತ್ತಿ?
ಅತ್ತಿ ಏನಂದ್ರು ಗೊತ್ತೇನು, ಏ ತಂಗಿ ನಾನು ಸೊಸಿ ಇನ್ನ ಈಗ ನಾಗರ ಮಲ್ಲಪ್ಪನ ಮನೆಗೆ ಹೋಗ್ಯಾಳ ನೋಡ ಅಂದ್ರು.
ಹೌದು ಹೌದು
ಯಾಕೆ ನಾಗರ ಮಲ್ಲಪ್ಪನ ಮನೆಗೆ ಯಾಕೆ ಹೋಗ್ಯಾಳ? ತಲಿ ಬೋಳ್ಸ್ಕೊಳಕ್ ಹೋಗ್ಯಾಳ.
ಹೌದು.
ಹೌದ್ ಹೌದಲ್ರಿ.
ಈಕೇನಂದಳು?
ಸೊಸಿಯರ ಮನೆಗೆ ಹೋಗ್ಯಾಳ, ತಲಿ ಬೋಳ್ಸ್ಕೊಳಕ್ ಹೋಗ್ಯಾಳ ನೋಡ ತಂಗಿ ಅಂದ್ರು.
ಹೌದು ಹೌದು.
ಅಲ ಅಂಡಿ ಅಂದಳಕಿ, ನನಕ್ಕಿಂತ ಮೊದಲು ತಲಿ ಬೋಳ್ಸ್ಕೊಳಕ್ ಹೋಗ್ಯಾಳ ಐಕಿ ಅಂದಳಕಿ.
ಹಾ ನನ್
ಹಂಗೆ ಬೆನ್ ಹತ್ತಿ ಹೋಗೇ ಬಿಟ್ಲ ಅಲ್ಲಿ.
ಹಾ ನಾಯಿನ ಮಲ್ಲಪ್ಪನ ಬಲಿ
ಹೋಗ್ರಿ ಅಲ್ಲಿ ಹೋಗೋದ್ರೊಳಗೆ ನಾಗರ ಮಲ್ಲಪ್ಪನು ತಾಕೀತು ಮಾಡಿಲ್ಲ ಆಕಿ.
ಹೌದು.
ಏನತ್ತ, ಎಣ್ಣ ಈಗ ಒಂದ್ ಹೆಣ್ಣು ಬರ್ತದ, ಆ ಬಂದ ಕೂಡಲೇ ಮಾತ್ರ ಆಕಿಗೆ ಏನ್ ಹೇಳ್ಬೇಕು ನೀನು,
ಏನ್ ಮಾಡ್ಯಾನ್ರಿ?
ಬೋಳ್ಸ್ಕೊಂಡು ಹೋದಳಕಿ.
ತಲಿ ಬಳಸ್ಕೊಂಡು ಮ್ಯಾಗ ಸುಣ್ಣ ಬಡ್ಕೊಂಡು ಬಾಯಿ ನೀರಿಗೆ ಹೋಗ್ಯಾಳ ಅಂತ ಹೇಳಂದ್ರು ಆಕಿ.
ಹೌದ್ ಹೌದ್
ಹೌದಪ್ಪ.
ಹಂಗೆ ನಾಗರ ಮಲ್ಲಪ್ಪನ ಬಳಿ ಬತ್ರಿಪ್ಪ ಇದು ಬಸನಿಂಗಿ.
ಬಂದ ಏನಂತಾಳ?
ಈ ಬಂದದಲ್ಲಿ ಇದು ಬಸನಿಂಗಿ ಯಾವಾಗ ದೇವ್ರಿಗೆ ಅಂದ್ರೆ ಬಸನಿಂಗಿ.
ಹೌದ್ ಹೌದಲ್ರಿ.
ಹೌದು.
ಬಸನಿಂಗಿ ಸೀದಾ ಅಲ್ಲಿಗೆ ಹೋಯ್ತ್ರಿ ನಾಗರ ಮಲ್ಲನ ಮನಿಗೆ.
ಹೋಗಿ ಏನಂತಾಳ?
ಅವ ಮಲ್ಲಪ್ಪನ ಏನಂದ, ಎಲ್ಲಿ ಹೋಗ್ಯಾಳ ಅಂತ ಕೇಳ್ದ ಈಕಿ ಬಂದು.
ಹೌದು.
ನನಗ ತಲಿ ಬಳಸಕ್ಕಿ ತಲಿ ಬಳಸಿದ ನನಗ ಬಳಸಂದ್ರ ಈಕಿ ಬಂದು ಸ್ವಚ್ಛಾಗಿ ತಲಿ ಬಳಸಿ ಮ್ಯಾಗ ಸುಣ್ಣ ಬಡ್ದು ಬಿಟ್ರಪ್ಪ ಅವ.
ಏನ್ ಮಾಡ್ದ ಅವಾಗ?
ಭಾಳ ಶಾಣೆ ಐತ ಅವನು ಮಲ್ಲಪ್ಪನ.
ಆ ಎಲ್ಲಿ ಹೋದಳ ಅದಕ್ಕೆ?
ತಲಿ ಬಳಸಿ ಮ್ಯಾಗ ಸುಣ್ಣ ಬಡ್ದ, ಸುಣ್ಣ ಬಡ್ಕೊಂಡಿದೇವ ಆ ಹೆಣ್ಮಗಳು ಮಾತ್ರ ಬಾಯಿ ನೀರಿಗೆ ಹೋಗ್ಯಾಳ ನೋಡು ಅಂದ.
ಹೌದ್ ಹೌದ್
ನನಕ್ಕಿಂತ ಮೊದಲಕ್ಕೆ ಮಗಳು ಬಾಯಿ ನೀರಿಗೆ ಹೋಗ್ಯಾಳ ತಿಳ್ಕೊಂಡು ಮತ್ತೇನಾದ್ರು ಸೀದಾ ಬಾಯಿಗೆ ಬತ್ರಿಪ್ಪ ಹೆಣ್ಮಗಳು.
ಶೇದಾಬಾಯಿಗೆ.
ಸೀದಾ ಬಾಯಿಗೆ ಬಂದು ಕೂಡಲೇ ಆ ಕಡೆ ಈ ಕಡೆ ತಿರುಗಾಡಿ ನೋಡಿದ್ರು ಎಲ್ಲಿ ಕಾಣಿಸ್ಲಿಲ್ಲ, ಸೊಸಿ ಬಂದೇ ಇಲ್ಲ ಆಕಿ.
ಹೌದು
ಭಾಷಣ ಇದ್ರಾಕಿ ಅಲ್ಲೇ ಅತ್ತಿ ಮನೆಗೆ ಕೂತಿದ್ರು.
ಹೌದು.
ಬಾಯಿ ಸುತ್ತ ತಿರುಗಾಡಿ ನೋಡ್ಲಕತ್ರಿ, ಎಲ್ಲಿ ಸಿಗ್ಲಿಲ್ಲ ಹೆಣ್ಮಗಳು.
ಬಾಯಿ ಕಟ್ಟಿ ಮ್ಯಾಗ ಏರ್ದಳು ಮತ್ತ.
ಲಾಸ್ಟಿಗೆ ಏನ್ ಮಾಡ್ತ್ರಿ, ಬಾಯಾಗ್ರ ಸಿಗದಾಳೆ ನೋಡ್ಬೇಕ ತಿಳ್ಕೊಂಡು ಹಣಿಕ್ ಹಾಕಿ ನೋಡ್ತ್ರಿಪ್ಪ ಹಿಂಗ. ಯಾಕೆ ಆಕಿ ತಲಿ ಬಳಸ್ಕೊಂಡಾಳ ಮ್ಯಾಗ ಸುಣ್ಣ ಬಡ್ಕೊಂಡಾಳ ಅಂತ ಹೇಳಿದ್ರಲ್ಲ ಅವರು.
ಹೌದು.
ಇದು ಏನು ಬಾಯಾಗ ಹಣಿಕ್ ಹಾಕ್ತು, ಹಣಿಕ್ ಹಾಕಿದ ಕೂಡಲೇ ತನ್ನ ತಲಿ ಅದ್ರಾಗ ಕಾಣ್ತಲ್ಲ ನೀರಾಗ.
ಹೌದ್ ಹೌದಲ್ರಿ.
ಹೌದಪ್ಪ.
ಅಲಾರಾಂಡಿ ನನಗ ಅನ್ಸಿಕೆ ಬಾಯಾಗ ಅಡ್ಕೊಂಡು ಧಡಮ್ ಮತ್ತೆ ಸಿಗಿತತ್ತು ಮುದುಕಿ.
ಹೌದ್ ಹೌದು
ಅದಕ್ಕೆ ಹಿಂಗ ಆಗ್ತದ ಇದು ಹುಡುಗಿ ಯಾವಾರ ಮಾಡೋದು. ದೇವ್ರ ಬಂದ ಗುಡಿ ಕಟ್ಟಿರಿಲ್ಲ, ಮತ್ತೆ ಹಿಂದ್ರುಗಡೆ ಇದು ಗುಡಿ ಬಂದದಂದ್ರ
ಹೌದು.
ಹೌದು. ನಡಿಲ್ರಿ ಮಾಸ್ತರ.
ನೀವು ಸುಮ್ ಕೂಡ್ರಿ ಸ್ವಲ್ಪ, ನೀವು ಸುಮ್ ಕೂತ್ ಕೇಳ್ರಿ, ನಾವು ಹಾಡ್ತೀವಿ, ನಮ್ಗೆ ಗೊತ್ತದ ಹಾಡೋದು.
ಈ ಮಂದ್ಯಾಗ ನೀವು ಒಬ್ಬನೇ ಶೇಣೇದೇನು? ಅಲ್ಲ, ನೀವು ಒಬ್ಬನೇ ಶೇಣೆ ಇದೀ, ಸುಮ್ಮನೆ ಕುಂದ್ರು ನಿನ್ನ ಮರ.
ಕಡಾಯಿ
ಬೀಜ ಬಿಂದು ಮೂಲ ತಂಗಿ ನಮ್ಮ ಗಂಡಿನ ಸ್ವಾಧೀನ ಐತಿ. ಮೂರು ಲೋಕಕ್ಕ ಸಾರದು ನಮ್ಮ ಡಂಕ ನಿಶಾನೆ. ಬೀಜ ಬಿದ್ದ ಮೇಲೆ ನಾಟಿ ಹೈದು ಆಗುವುದು ತಾನೆ. ಬೇಜ ಔರತ್ ಸೆ ಪಹಲೆ ಕುದಾ ಆದಮ ಗುರು ಎಂಬ ಗುರುತ ನನ್ನ ಪ್ರಿಯ ನೇತ್ರದಿಂದ ಅರಿಯಿತು. ಆರೋಡೇಶನ ಮಾರ್ಗ ಕಚೇರತ ಹೊಡಿತು. ಗುರುಮನಿ ವರದಿಲ್ಲೆಂಬೋ ನಾರ್ಯರಿಗೆ ಬುದ್ಧಿಲ್ಲ. ಹೆಣ್ಣು ಗಂಡಿನ ಕೂಟ ನೋಡು ಶುಕ್ಲ ಶೋಣಿತ ಕೂಡಿದ ಮೇಲೆ ಹೆಣ್ಣಿನ ಶೋಣಿತ ಹೆಚ್ಚಿಗಾದ್ರ ಹೆಣ್ಣು ಹುಟ್ಟುವುದು. ಗಂಡಿನ ಶುಕ್ಲ ಶೋಣಿತ ಹೆಚ್ಚಾದ್ರ ಗಂಡ ಮಳಕಿ ನಾಟುವುದು. ಎರಡು ಸೌನಾದ್ರ ಸಣ್ಣ ಪಿಂಡ ಅಡ್ಡ ಕಟ್ಟುವುದು. ಎದಿ ಮ್ಯಾಲ ಮಲಿ ಅದಾವಂತ ಸ್ವಾಮಿ ನಂಗ ಬಗಳತೀರಿ. ಹೆಣ್ಣ ದೇಹಕ್ಕ ಹೆಣ್ಣಿನ ಮಲೆ ಎದ್ದೇಳಬಹುದು. ಆದ್ರ ಗಂಡ ಸ್ವರೂಪ ಕಂಡಾತ್ಮಕ ಮಲೆ ಆದ್ರ ಗಂಡ ಸ್ವರೂಪ ಕಂಡಾತ್ಮಕ ಮಲೆಯಲ್ಲಿರು. ಮತ್ತೇನು ಕೇಳ್ಯಾರ ಇಲ್ಲಿ?
ಏನ್ ಕೇಳ್ಯಾರಿ?
ಏನ್ ಕೇಳ್ಯಾರ?
ಹೆಣ್ಣಿನ ಹೆಣ್ಣು ಹುಟ್ಟಬೇಕಾದ್ರ ಕಾರಣ ಏನು, ಗಂಡು ಹುಟ್ಟಬೇಕಾದ್ರ ಕಾರಣ ಏನು?
ಹೌದಪ್ಪ ಕೇಳ್ಯಾರ.
ಎರಡೂ ಮಾತ್ರ ಸೌತುಕಾದಾಗ ಅಲ್ಲಿ ಸಣ್ಣ ಪಿಂಡ ಅನ್ನುವಂಥದ್ದು ಮಾತ್ರ ಹುಟ್ಟುತ್ತದ. ಹಿಜಡ ಹಿಜಡ ಅನ್ನುವಂಥದ್ದು ಹುಟ್ಟುತ್ತದ.
ಹೌದಪ್ಪ, ಹುಡ್ತದ ಯಾಕ?
ಯಾಕ ಕಾರಣ ಅವಳಿ ಜವಳಿ ಹುಟ್ಟಬೇಕಾದ್ರ ಕಾರಣ ಏನು ಅಂತ ಕೇಳ್ತಾರ ಅವರು.
ಹೌದಪ್ಪ,
ಅದಕ್ಕೆ ತಂಗಿ ಎರಡೂ ಕುರು ಮಾತ್ರ ನೋಡ್ರಿ, ಸದ್ದ ಮಳಿ ಬರ್ಬೇಕಾದ್ರ ತಮ್ಮ ಅವಕಾಳ ಮಳಿ ಎತ್ತ ಬರ್ತಾವ ನೋಡ್ರಿ.
ಹೌದ್ರಿ, ಬರ್ತದ ಬರ್ತದ
ಇಲ್ಲ ಅವಕಾಳಿ ಮಳಿ ಬತ್ತಂದ್ರೆ ಏನಾಗ್ತದ, ಒಡ್ಡ ವಾರಿ ಎಲ್ಲ ಹರ್ಕೊಂಡು ಹೋಗ್ಬಿಡ್ತಾವ.
ಹೋಗ್ತದ್ರಿ.
ಹಂಗ ನಮ್ಮ ಅಪ್ಪ ಈಕಿನ ಬಲಿ ಕುಡ್ಕೊಳ್ಳೋ ಟೈಮ್ದಾಗ ಆ ಒತ್ತಡಿ ಕೆಲಸ ಆಯ್ತಪ್ಪ ಅಂತಂದ್ರೆ ಯಾ ನಮೂನಿ ಅವಳಿ ಜವಳಿ ಹುಡ್ತಾವ ಅಂತ ಹೇಳ್ತಾರ ಅವ್ರು.
ಹೌದಪ್ಪ,
ಹೌದ್ ಹೌದು.
ಹೌದಪ್ಪ.
ಯಾಕ್ರಿ ಹಿಂಗ್ ಬರ್ದಿಟ್ಟಾರ, ನಾವು ಸುಳ್ಳು ಹೇಳಕತ್ತಿಲ್ಲ. ಅದು ಕೆಲಸ ತಮಾಷೆ ಐತಪ್ಪ ಅಂತಂದ್ರೆ ಅವಳಿ ಜವಳಿ ಹುಡ್ತಾವ ಅಲ್ಲಿ. ಅದಕ್ಕೆ ಈ ನಮೂನಿ ಮಾತ್ರ ಆ ಹೆಣ್ಣಿನ ವೀರತ್ವ ಹೆಚ್ಚಿಗೆ ಐತಪ್ಪ ಹೆಣ್ಣು ಹುಡ್ತದ, ಗಂಡಿದ ಮಾತ್ರ ತೂರೆ ಹೆಚ್ಚಾಯ್ತು ಅಂದ್ರೆ ಗಂಡು ಹುಡ್ತದ.
ಎರಡು ವೀರ ಗಂಡಿಂದ ಹೆಚ್ಚಾದವು ಅಂದ್ರೆ ಜಾವಳಿ ಜವಳಿ.
ಎರಡೂ ಸಾವನಾದವಪ್ಪ ಅಂತಂದ್ರೆ ಅಲ್ಲಿ ಶಂಡ ಅನ್ನುವಂಥದ್ದು ಮಾತ್ರ ಹುಡ್ತದ, ಹಿಜಡಿ ಅನ್ನುವಂಥದ್ದು ಹುಡ್ತದ. ಅದಕ್ಕೆ ಇಂಥ ಮಾತುಗಳು ಕೇಳ್ಯಾರ ಅವರು. ಅದಕ್ಕೆ ಹೇಳ್ಬೇಕಾಗ್ತದೆ ಕೇಳಿದಕ್ಕೆ ಹಂಗೆ. ಅದಕ್ಕೆ ಇಲ್ಲೇನೆ
ಈಗ ಟೈಮ್ ಒಂದಿಲ್ಲ ಮಾತ್ರ, ಈಗ ಅವ್ರು ಚಾಲನೆ ಮಾಡೋರು ಒಂದ್ ಖ್ಯಾಲಿ ಹಿಡ್ರಿ ನಿಂತೀನಿ
ಹಾ ಮಾಡ್ಲಿ.
ಅದಕ್ಕೆ ಮತ್ತೇನ್ ಕೇಳ್ಯಾರ?
ಮತ್ತೇನ್ ಕೇಳ್ಯಾರ್ರಿ?
ಎಂಟರಾಗ ಹುಟ್ಟಿದ್ದೆ ಯಾಕೆ ಬದುಕಂಗಿಲ್ಲ?
ಹೌದು.
ಏಳರಾಗ ಹುಟ್ಟಿದ ಕೂಸು ಬದುಕ್ತದ, ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಆದ ಕೂಡಲೇ ಅದನ್ನು ಬದುಕ್ತದ.
ಹೌದು. ಬದುಕ್ತದ.
ಏಳರಾಗ ಹುಟ್ಟಿದ್ದು ಎಂಟರಕ್ಕಿಂತ ಒಂದು ತಿಂಗಳು ಕಡಿಮೆ ಇರ್ತದ, ಅದು ಬದುಕ್ತದ.
ಹೌದು.
ಎಂಟರಾಗ ಹುಟ್ಟಿದ್ದೆ ಯಾಕೆ ಬದುಕಂಗಿಲ್ಲ ಅಂತ ಕೇಳ್ಯಾರ ಅವ್ರು.
ಹೌದ್ ಹೌದು.
ಶ್ರೀಕೃಷ್ಣ ಪರಮಾತ್ಮ.
ಎಂಟರಾಗ ಹುಟ್ಟಿದವ್ರು ಎಷ್ಟು ಮಂದಿ ತೋರ್ಸಮತ್ತೀರಿ? ಶ್ರೀಕೃಷ್ಣ ಪರಮಾತ್ಮ ಎಂಟರಾಗ ಹುಟ್ಟ್ಯಾನ. ಇದು ಅಲ್ಲದೆ ಇಲ್ಲಿ ಗೀಗಿ ಪದ ಹಾಡೋ ಹೆಣ್ಮಗಳು ಗಣ್ಯಾರ ರೇಣುಕಾ ತಿಳ್ಕೊಂಡು ಆಕಿನೂ ಎಂಟರಾಗೆ ಹುಟ್ಟ್ಯಾಳ. ಅವರೆಲ್ಲ ಬದುಕ್ಯಾರ. ಆದ್ರೆ ಎಂಟರಾಗ ಹುಟ್ಟಿದ್ದು ಯಾಕೆ ಬದುಕಂಗಿಲ್ಲ?